ಹಾಯ್ ಹಾಯ್ ಹಸು ಫಾರ್ಮ್ ಬಗ್ಗೆ ಆಯಿತಾ, ಲಾಸ್ ಬಗ್ಗೆ ಯಾರೂ ಕೂಡ ಮಾತನಾಡಲ್ಲ ಮೇಡಮ್. ನೀವು ಲಾಸ್ ಬಗ್ಗೆ ಮಾತನಾಡಿದ್ದೀರಾ, ತುಂಬ ಗ್ರೇಟ್ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ತುಂಬ ತುಂಬ ಧನ್ಯವಾದಗಳು. ಯಾಕೆ ಅಂತಂದರೆ ಮನುಷ್ಯನಿಗೆ ತನ್ನ ಸೋಲನ್ನು ಒಪ್ಕೊಳ್ಳುವಂತಹ ಶಕ್ತಿ ಇರಬೇಕು. ಯಾಕೆಂದರೆ ಯಾವಾಗ ತನ್ನ ಸೋಲನ್ನು ಅವನು ಒಪ್ಕೊಳ್ತಾನೆ, ತನ್ನ ಸೋಲನ್ನು ಹೌದು ನಾನು ಸೋತಿದ್ದೀನಿ ಅಂತ ಒಪ್ಕೊಂಡು ಇನ್ನೊಬ್ಬರ ಮುಂದೆ ಹೇಳೋವಷ್ಟು ಧೈರ್ಯ ಅವನಿಗಿದೆ ಅಂತಂದರೆ ಅವನೇ ಸಕ್ಸಸ್ಫುಲ್ ಮ್ಯಾನ್ ಅಂತ ಹೇಳ್ತೀನಿ. ಯಾರೇ ಆಗಲಿ, ಅದನ್ನು ನಾವಾಗಲಿ ನೀವಾಗಲಿ ಯಾರೇ ಆಗಲಿ, ಸೋಲನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಒಪ್ಕೋಬೇಕು. ಇವಾಗ ನಿಮ್ಮ ಎದುರುಗಡೆ ನಾನು ನನ್ನ ಸೋಲನ್ನ ಓಕೆಪ್ಪ ನಾನು ಹಸು ಸಾಕಿ ಸೋತೆ ಅಂತ ಒಪ್ಕೊಳ್ಳೋದ್ರಲ್ಲಿ ನನಗೇನಾದರೂ ಅವಮಾನ ಆಗುತ್ತಾ? ಏನೂ ಇಲ್ಲ, ಆಯಿತಾ? ಸೋತಿದ್ದೀನಿ ಅಂತ ಒಪ್ಕೊಳೋದ್ರಿಂದ ಅವಮಾನ ಆಗಂಗಿದ್ದಿದ್ರೆ ಮತ್ತೆ ನಮಗೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ಇನ್ನೇನೋ ಮಾಡಿ ನಾವು ವಿನ್ ಆಗೋಣ, ಸಕ್ಸಸ್ ಕಾಣೋಣ ಅನ್ನೋ ಮನೋಭಾವ ಬರ್ತಾ ಇರಲಿಲ್ಲ, ಸರಿಯಾ? ಸೋಲನ್ನು ಅಕ್ಸೆಪ್ಟ್ ಮಾಡುವ ಗುಣ ಯಾರಿಗಿರುತ್ತೆ ಅವರು ನಿಜವಾಗ್ಲೂ ಕೂಡ ಮತ್ತೊಂದು ಏನೋ ಮಾಡಿ ಸಕ್ಸಸ್ ಆಗ್ತಾರೆ ಅನ್ನೋದು ನನ್ನ ಮನೋಭಾವ. ಓಕೆ, ನಾನು ಇಷ್ಟು ದಿನ ಆಯಿತಾ ನಿಮಗೆ ಕೆಲವೊಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಈಗ ನಿಜವಾಗ್ಲೂ ಕೂಡ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋಗಳನ್ನ ಮಾಡ್ತೀನಿ ಮತ್ತು ಕೆಲವೊಂದು ಮಾಹಿತಿಗಳನ್ನ ಕೊಡ್ತೀನಿ. ಅದೇ ರೀತಿ ನಿಮಗೆ ಹಸುಗಳ ಬಗ್ಗೆ ಆಗಿರ್ಬೋದು, ಮತ್ತು ಹಸುವನ್ನ ಆಯಿತಾ ತಪಾಸಣೆ ಮಾಡುವಂತಹ ಡಾಕ್ಟ್ರುಗಳ ಬಗ್ಗೆ ಆಗಿರ್ಬೋದು, ಅದೇ ರೀತಿ ಹಸುಗಳನ್ನ ಹೇಗೆ ಕೊಂಡ್ಕೋಬೇಕು, ಮತ್ತು ಎಲ್ಲಿ ಲಾಸ್ ಆಗ್ತಾಯಿದೆ, ಏನು ಎತ್ತ ಎಲ್ಲದನ್ನು ಕೂಡ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಹಾಲಿನ ಡೈರಿ ಆಯಿತಾ. ಈ ಹಾಲಿನ ಡೈರಿಗಳು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಊರುಗಳಲ್ಲೂ ಇದೆ. ಕೆಲವೊಂದು ಊರುಗಳಲ್ಲಿ ಪ್ರೈವೇಟ್ ಡೈರಿಗಳಿದ್ದಾವೆ, ಕೆಲವೊಂದರಲ್ಲಿ ನಮ್ಮ ಕೆ ಎಮ್ ಎಫ್ ಡೈರಿ ನಿಮ್ಮೆಲ್ಲರಿಗೂ ಗೊತ್ತು, ನಂದಿನಿಯವರ ಒಂದು ಕೆ ಎಮ್ ಎಫ್ ಡೈರಿ ಎಲ್ಲ ಊರುಗಳಲ್ಲೂ ಇದೆ. ಕೆಲವು ಊರುಗಳಲ್ಲಿ ಪ್ರೈವೇಟ್ ಡೈರಿಗಳು ಕೂಡ ಇದೆ. ಕೆಲವು ಊರುಗಳಲ್ಲಿ ಗೌರ್ಮೆಂಟ್ ಡೈರಿ ಮತ್ತು ಪ್ರೈವೇಟ್ ಡೈರಿ ಎರಡೂ ಕೂಡ ಇದೆ. ಇಲ್ಲಿ ಗೌರ್ಮೆಂಟ್ ಡೈರಿಗೂ ಪ್ರೈವೇಟ್ ಡೈರಿಗೂ ಏನಪ್ಪ ವ್ಯತ್ಯಾಸ ಅಂತಂದರೆ, ಪ್ರೈವೇಟ್ ಡೈರಿಗಳಲ್ಲಿ ಆಯಿತಾ ನಿಮಗೆ ಸಹಾಯಧನ ಸಿಗಲ್ಲ, ಬಟ್ ಅಲ್ಲಿ ಒಂದು ಉತ್ತಮವಾದ ಒಂದು ಹಣ ಸಿಗುತ್ತೆ. ಅಂದರೆ ಒಂದು ಲೀಟ್ರಿಗೆ ಫ್ಯಾಟ್ ಹೇಗಿರುತ್ತೆ, ಎಸ್ ಎನ್ ಎಫ್ ಹೇಗಿರುತ್ತೆ, ಅದ್ರ ಮೇಲೆ ನಿಮಗೆ ನಲ್ವತ್ತು ರೂಪಾಯಿ, ನಲ್ವತ್ತೊಂದು, ನಲ್ವತ್ತೆರಡು ಹೀಗೆಲ್ಲ ಸಿಗುತ್ತೆ. ಬಟ್ ಗೌರ್ಮೆಂಟ್ ಡೈರಿ ನಮ್ಮ ಕೆ ಎಮ್ ಎಫ್ ಅಲ್ಲಿ ಏನು ಅಂತಂದರೆ ಅವರು ಸಹಾಯಧನ ಕೊಡ್ತಾರೆ. ಸಹಾಯಧನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಹಾಲಿಗೆ ಕೊಡೋದು ಮೂವತ್ತ್ಮೂರು ರೂಪಾಯಿ ಇಲ್ಲ ಮೂವತ್ತೈದು ಮಿನಿಮಮ್ ಅಂದರೆ ಆಯಿತಾ ಮೂವತ್ತ್ಮೂರು, ಮ್ಯಾಕ್ಸಿಮಮ್ ಅಂದರೆ ಮೂವತ್ತೈದು ಅಷ್ಟೇ, ಅದ್ರ ಮೇಲೆ ಅವ್ರು ಕೊಡಲ್ಲ. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾದರೆ ನಮ್ಮ ಸರ್ಕಾರ ಪ್ರತಿ ಸಾರಿಯೂ ಕೂಡ ನಾವು ಹಾಲಿನ ದರನ ಹೆಚ್ಚಿಸ್ತೀವಿ, ಹಾಲಿನ ದರನ ಹೆಚ್ಚಿಸ್ತೀವಿ ಅಂತೇಳಿ ಹಾಲಿನ ದರನೇನೋ ಹೆಚ್ಚಿಸ್ತಾ ಇದ್ದಾರೆ. ಆದರೆ ಹಾಲನ್ನು ಆಯಿತಾ ಉತ್ಪತ್ತಿ ಮಾಡುತ್ತಿರುವಂತಹ ರೈತರಿಗೆ ಆಯಿತಾ, ಹಾಲನ್ನು ಉತ್ಪತ್ತಿ ಮಾಡ್ತಿರುವಂತಹ ಆಯಿತಾ ಫಾರ್ಮ್ ಇಟ್ಟವ್ರಿಗೆ ಏನಾದರೂ ಅದರಿಂದ ಎಲ್ಪ್ ಆಗ್ತಿದೆಯಾ ಅಂತಂದರೆ ಝೀರೋ ಪರ್ಸೆಂಟ್ ಅಂತ ಹೇಳ್ತೀನಿ ನಾನು. ಝೀರೋ ಪರ್ಸೆಂಟ್, ಅವ್ರಿಗೆ ಏನೂ ಎಲ್ಪ್ ಆಗ್ತಾಯಿಲ್ಲ. ಸರ್ಕಾರ ಪ್ರತಿ ಸರಿ ಕೂಡ ಹಾಲಿನ ದರನ ಹೆಚ್ಚಿಸ್ತೀವಿ ಅಂತೇಳಿ ಒಂದು ರೂಪಾಯಿ ಎರಡು ರೂಪಾಯಿ ಹಾಲಿನ ದರ ಹೆಚ್ಚಿಸ್ತಾ ಇರ್ತಾರೆ, ಸರಿ. ಆದರೆ ರೈತರಿಗೆ ಅದರಿಂದ ಏನಾದರೂ ಉಪಯೋಗ ಆಗುತ್ತಾ ಅಂದರೆ ಖಂಡಿತವಾಗೂ ಉಪಯೋಗ ಆಗಲ್ಲ. ಯಾಕೆ ಅಂತಂದರೆ ನೋಡಿ, ನಮ್ಮ ರಾಜಕಾರಣಿಗಳು ಕುಡಿಯುವಂತಹ ಒಂದು ವಾಟರ್ ಅಂದರೆ ನೀರಿನ ಬೆಲೆ, ಒಂದು ಹಾಫ್ ಲೀಟ್ರು ನೀರಿನ ಬೆಲೆ ಅವರು ಕುಡಿಯೋ ವಾಟ್ರೆಲ್ಲ ತುಂಬಾ ಆಯಿತಾ ಕಾಸ್ಟ್ಲಿ. ಹೀರೋಗಳು ಮತ್ತು ರಾಜಕಾರಣಿಗಳು ಕುಡಿಯೋಂತಹ ಒಂದು ನೀರು ಬಾಟಲ್ದು ಬೆಲೆ ಏನಿದೆ, ವಾಟರ್ ಬಾಟ್ಲು ಬೆಲೆ ಆಯಿತಾ, ಸುಮಾರು ಸಾವಿರ ರೂಪಾಯಿ, eight hundred rupees, night nine hundred rupees, three hundred rupees, four hundred rupees ಈ ಥರ ಇರುತ್ತೆ, ಸರಿಯಾ? ಅವರು ಕುಡಿಯುವ ನೀರಿನ ಬೆಲೆ ಹಂಗಿರುತ್ತೆ, ಆದರೆ ಹಾಲಿನ ಬೆಲೆ ಮಾತ್ರ ಆಯಿತಾ ಅವ್ರು ಹೆಚ್ಚಲ್ಲ. ನೋಡಿ ಹೇಗಿದೆ ನಮ್ಮ ರಾಜಕಾರಣಿಗಳದ್ದು ಒಂದು ಅನ್ನೋದು. ಕೆ ಎಮ್ ಎಫ್ ಬಗ್ಗೆ ಹೇಳ್ಬೇಕು ಅಂತಂದರೆ ನನಗೆ ಗೊತ್ತಿರುವಂತಹ ಒಂದು ಮೂರು ಮಾಹಿತಿನ ನಿಮಗೆ ಹೇಳ್ತೀನಿ. ಕೆ ಎಮ್ ಎಫ್ ತುಂಬ ದೊಡ್ಡದಾಗಿ ಬೆಳೆದಿದೆ ಆಯಿತಾ. ಎಲ್ಲ ಒಂದು ಮಿಲ್ಕ್ ಪ್ರಾಡಕ್ಟುಗಳನ್ನ ದೇಶಾದ್ಯಂತ ಅಲ್ಲ ಹೊರದೇಶಗಳಿಗೂ ಕೂಡ ರಫ್ತು ಮಾಡ್ತಾ ಇದೆ. ಎಲ್ಲ ಥರದ ಮಿಲ್ಕ್ ಪ್ರಾಡಕ್ಟ್ಗಳನ್ನ ಆಯಿತಾ ತಯಾರು ಮಾಡ್ತಿರುವಂತಹ ನಮ್ಮ ಕೆ ಎಮ್ ಎಫ್ ಸಂಸ್ಥೆ ಯಾಕೆ ಆಯಿತಾ ಹಾಲಿಗೆ ರೇಟ್ನ ಜಾಸ್ತಿ ಕೊಡ್ತಾ ಇಲ್ಲ, ಅದರ ಬೆಲೆ ಒಂದು ಒಳ್ಳೆ ಬೆಲೆನ ಯಾಕೆ ಕೊಡ್ತಾ ಇಲ್ಲ ರೈತರಿಗೆ ಅಂತ ನೋಡೋದಾದರೆ ಇಲ್ಲಿ ಏನು ಗೊತ್ತಾ, ಮೂವತ್ತೈದು ರೂಪಾಯಿ ಹಾಲಿಗೆ ಕೊಡ್ತಾ ಇದ್ದಾರೆ ನಮ್ಮ ಕೆ ಎಮ್ ಎಫ್ ಅವರು. ಅದೇ ರೀತಿ ಸಹಾಯಧನ ಕೂಡ ಫಸ್ಟು ಫೈವ್ ಇತ್ತು, ಈಗ ಸಿಕ್ಸ್ ಆಯಿತು, ಈಗ ಸೆವೆನ್ ರುಪೀಸ್ ಆಗಿದೆ, ಸರಿಯಾ? ಅದು ಯಾಕೆ ಕೊಡ್ತಿದ್ದಾರೆ ಅಂತಂದರೆ ಅವರು ಸಹಾಯಧನನೇ ಕೊಡ್ದಂಗೆ ಆಯಿತಾ ಹಾಲಿಗೇನೆ ಒಂದು ಒಳ್ಳೆ ರೇಟ್ ಕೊಡ್ಬೋದು, ಬಟ್ ಕೊಡಲ್ಲ. ಅಂದರೆ ಅವ್ರು ನಾವು ಸಹಾಯಧನ ಕೊಡ್ತಿದ್ದೀವಿ ಅನ್ನೋದನ್ನು ಅವ್ರು ಹೇಳ್ಕೋಬೇಕು, ಹಾಗಾಗಿ ಸಹಾಯಧನ ಕೊಡ್ತಾ ಇದ್ದಾರೆ. ಪ್ರೈವೇಟ್ ಡೈರಿಯವರು ಆ ಫ್ಯಾಟ್ ಮೇಲೆ ಏನಿದೆ ಆ ದುಡ್ಡನ್ನು ಕೊಡ್ತಾ ಇದ್ದಾರೆ. ಕೆಲವರು ಆಯಿತಾ ಗೌರ್ಮೆಂಟ್ ಡೈರಿಗೆ ಹಾಕೋರು ಇದ್ದಾರೆ, ಕೆಲವರು ಪ್ರೈವೇಟ್ ಡೈರಿಗೂ ಹಾಕೋರು ಇದ್ದಾರೆ. ಆದರೆ ಗೌರ್ಮೆಂಟ್ ಡೈರಿಯಲ್ಲಿ ಆಯಿತಾ ಇವತ್ತಿಗೂ ಕೂಡ ತುಂಬ ಮೋಸ ನಡೀತಾ ಇದೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ಅಂತಂದರೆ ಇವಾಗ ರೈತ ಅವ್ರು ಕೊಡುವಂತಹ ಹಾಲಿನ ದುಡ್ಡು ಏನಿದೆ ಆಯಿತಾ, ಹಾಲಿ ಹಾಲಿನ ದುಡ್ಡು ಏನಿದೆ ಅದರಲ್ಲಿ ಅವನು ನಿಜವಾಗ್ಲೂ ನೋಡಿ ಅವನಿಗೆ ಅವ್ನು ಮಾಡಿದ ಕೆಲಸಕ್ಕೆ ಕೂಲಿ ಬೇಕು ಆಯಿತಾ. ಅದೇ ರೀತಿ ಅವನೇನು ಬೂಸ ತರ್ತಾನಲ್ಲ, ಇವತ್ತು ಒಂದು ಬೂಸದ ಪ್ಯಾಕೆಟ್ ಏನಿದೆ ಯಾವುದೂ ಕೂಡ ನಿಮಗೆ ಒಂದೂವರೆ ಸಾವಿರಕ್ಕಿಂತ ಕಮ್ಮಿ ಬೂಸ ಯಾವುದೂ ಇಲ್ಲ. ಎಲ್ಲ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು ತನಕನೂ ಇದೆ. ಈ ರೇಟಲ್ಲಿ ಬೂಸದ ಪಾಕೆಟ್ಗಳು ನಿಮಗೆ ಸಿಗ್ತವೆ, ಸರಿನಾ? ಸುಮಾರು ನಿಮ್ಮ ಮನೇಲಿ ಒಂದು ನಾಲ್ಕು ಹಸು ಇದೆ ಅಂತಂದರೆ ಖಂಡಿತವಾಗ್ಲೂ ಒಂದು ಬೂಸದ ಪಾಕೆಟ್ ಏನಿದೆ ನಿಮಗೆ ನಾಲ್ಕು ದಿನಕ್ಕೆ ಮುಗ್ದೋಗುತ್ತೆ. ಹೆಚ್ಚು ಕಮ್ಮಿ ಆದರೆ ಮೂರೇ ದಿನಕ್ಕೆ ಮುಗ್ದೋಗುತ್ತೆ, ನಾಲ್ಕು ದಿನಕ್ಕೆ ಮುಗ್ದೋಗುತ್ತೆ. ಅಷ್ಟು ಹಾಲನ್ನು ನೀನು ಏನು ಡೈರಿಗೆ ಹಾಕಿರ್ತೀಯಲ್ಲ ಅದರ ಮುಕ್ಕಾಲು ಹಸಿ ಹಣ ಬೂಸಕ್ಕೆ ಹೋಗುತ್ತೆ, ಸರಿಯಾ? ಹಾಗಾದರೆ ಹಾಲಿನಲ್ಲಿ ನಿಜವಾಗ್ಲೂ ಉಳಿತಾಯ ಆಗ್ತಿದೆಯಾ?
ಅದನ್ನ ಅದೊಂದು ಕ್ವಶನ್ ಮಾರ್ಕ್ ಮಾಡ್ಕೋಬೇಕು ನೀವು, ಹಾಲಿನಲ್ಲಿ ನಿಜವಾಗ್ಲೂ ನಮಗೆ ಉಳಿತಾಯ ಆಗ್ತಿದೆಯಾ ಅಂತ. ಇನ್ನೊಂದು ಗೊಬ್ಬರದ ವಿಷಯಕ್ಕೆ ಬಂದರೆ, ನಾನಂತೂ ತುಂಬ ಜಮೀನಿರೋರಿಗೆ ಆಯಿತಾ ಆ ಗೊಬ್ಬರ ಯೂಸ್ ಆಗುತ್ತೆ, ಮತ್ತು ಜಮೀನಿಲ್ದವರು ಆ ಗೊಬ್ಬರನ ಸೇಲ್ ಮಾಡ್ತಾರೆ. ಆ ಸೇಲ್ ಮಾಡಿದ ದುಡ್ಡನ್ನು ಅವನು ಇಟ್ಕೊಳ್ತಾನ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ. ಅದರಲ್ಲಿ ಅವನು ಅವನಿಗೆ ಮೇವಿನ ಅಭಾವ ಇದ್ದರೆ ಮೇವು ತಗೊಳ್ತಾನೆ, ಇಲ್ಲ ಅವನೇ ಬೆಳ್ಕೊಂಡ್ರೆ ಆ ದುಡ್ಡು ಅವನಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಆದರೆ ತುಂಬ ಹಾಲಿಂದ ಏನಾದರೂ ತುಂಬಾ ಎಂತ ಹೇಳೋದಲ್ವ, ಹಾಲಿಂದ ಓಕೆ ನಾನು ಶ್ರೀಮಂತರಾಗ್ಬಿಡ್ತೀನಿ, ಹಾಲಿನ ದುಡ್ಡು ಏನಿಲ್ಲ ನಂಗೆ ಲಕ್ಷ ಲಕ್ಷ ಬರ್ತಿದೆ ಅಂತ ಅನ್ನೋರಿಗೆ ನಾನು ಒಂದೇ ಹೇಳೋದು, ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ಹೇಳಿ ಆಯಿತಾ. ನಿಮಗೆ ಒಂದು ಲಕ್ಷ ಹಾಲಿನ ಪೇಮೆಂಟ್ ಆದರೆ, ಒಂದು ತಿಂಗಳಿಗೆ ಹಾಲಿನ ಪೇಮೆಂಟು ನಿಮಗೆ ಒಂದು ಲಕ್ಷ ಆದರೆ ಅದರಲ್ಲಿ ಖಂಡಿತವಾಗ್ಲೂ ನನ್ನನ್ನು ಕೇಳೋದಾದರೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಉಳಿಬೋದು, ಅರುವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಅರುವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಆ ಒಂದು ಲಕ್ಷನ ಅವರು ತಗೊಂಡ್ರು ಅಂದರೆ ಆಯಿತಾ ಅರುವತ್ತು ಸಾವಿರ ರೂಪಾಯಿ ಬರೀ ಖರ್ಚಾಗುತ್ತೆ, ನಲವತ್ತು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಇದನ್ನು ಯಾರೂ ಹೇಳಕ್ಕೆ ರೆಡಿ ಇಲ್ಲ. ಇದನ್ನು ಏನು ಗೊತ್ತಾ, ಒಂದು ಉದ್ಯಮ ಮಾಡ್ಕೊಂಡು ಮಾಡ್ತಿರೋರಿಗೆ ಅವ್ರಿಗೆ ಖಂಡಿತವಾಗ್ಲೂ ತುಂಬ ದೊಡ್ಡ ಸ್ಕೇಲಲ್ಲಿ ಮಾಡ್ತಿರೋರಿಗೆ ಖಂಡಿತವಾಗ್ಲೂ ಅಲ್ಪ ಸ್ವಲ್ಪ ಉಳಿತಾಯ ಆಗ್ಬೋದು, ನಾನು ಆಗಲ್ಲ ಅಂತ ಹೇಳಲ್ಲ. ಬಟ್ ಅಷ್ಟನ್ನು ಇನ್ವೆಸ್ಟ್ ಮಾಡಿ ಮಾಡುವಂತಹ ಶಕ್ತಿ ಆಯಿತಾ ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದೆಯಾ? ಒಬ್ಬ ಬಡವನಿಗೆ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಖರ್ಚು ಮಾಡಿ ಆಯಿತಾ ಒಂದು ಇಪ್ಪತ್ತು ಮೂವತ್ತು ಹಸು ತಂದು ಫಾರ್ಮ್ ಮಾಡಿ ಹಾಳುಗಳನ್ನಿಟ್ಟು ನೋಡಿಕೊಂಡು ದೊಡ್ಡ ಸ್ಕೇಲಲ್ಲಿ ಮಾಡ್ತೀನಿ ಅನ್ನೋವಷ್ಟು ಆ ಕೆಪಾಸಿಟಿ ಇದೆಯಾ? ಅಕಸ್ಮಾತ್ ಅಷ್ಟು ಹಣ ನಾವೆಲ್ಲರೂ ಸಾಲ ಮಾಡಿ ಮಾಡಿದ್ರೆ ತಲೆ ಮೇಲೆ ತಂಡ್ರಿ ಬಟ್ಟೆನೇ ಹಾಕೋಬೇಕು. ನಿಮಗೆ ನಾನು ಮಾತಾಡೋದು ಸ್ವಲ್ಪ ರೂಢಾಗಿದೆ ಅಂತ ಅನ್ನಿಸ್ಬೋದು, ಬಟ್ ಇದು ಇದು ವಾಸ್ತವ, ಇದು ವಾಸ್ತವ. ಅದಕ್ಕೆ ಹೇಳ್ತಾರೆ ನಮ್ಮ ಹಿರಿಯವರು ಆಯಿತಾ, ಹಸು ಕಟ್ತೀಯಾ ಗೊಬ್ಬರಕ್ಕೋಸ್ಕರ ಹಸು ಕಟ್ಟು, ಹಸು ಕಟ್ತೀಯಾ ಮನೆಯಲ್ಲಿ ಹಾಲಿಗೋಸ್ಕರ ಹಸು ಕಟ್ಟು, ಹಸು ಕಟ್ತೀಯಾ ನಮ್ಮ ಮನೆಯಲ್ಲಿ ಮಕ್ಕಳು ಮರಿಗೆ ಬೆಣ್ಣೆ ತುಪ್ಪ ತಿಂತೀವಿ ನಾವು ಒಂದು ಉದ್ದೇಶಕ್ಕೆ ಹಾಲು ಕಟ್ಟು, ದುಡ್ಡಿಗಾಗಿ ಹಾಲು ಕಟ್ಟಬೇಡ ಅಂತಾರೆ, ಸರಿ ದುಡ್ಡಿಗಾಗಿ ಹಸು ಕಟ್ಟಬೇಡ ಅಂತಾರೆ. ಇದೆಷ್ಟು ವಾಸ್ತವ ಅಲ್ವಾ? ಹಾಗಾದರೆ ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳು ಯಾಕೆ ಆಯಿತಾ ಈ ಒಂದು ಹೈನುಗಾರಿಕೆ ಹೈನೋದ್ಯಮದ ಕಡೆ ಅಷ್ಟು ಯಾಕೆ ಗಮನ ಕೊಡ್ತಾ ಇಲ್ಲ, ಯಾಕೆ ಹಾಲಿನ ದರವನ್ನು ಹೆಚ್ಚು ಮಾಡ್ತಾ ಇಲ್ಲ? ಕಾರಣ ಇಷ್ಟೇ. ಏಕೆ ಅಂತಂದರೆ ತುಂಬ ಹಾಲಿನ ದರ ಹೆಚ್ಚಾದರೆ ಸರಿ ಅವರಿಗೆ ಲಾಭ ಕಮ್ಮಿ ಆಗುತ್ತೆ. ಈಗ ಕೆ ಎಮ್ ಎಫ್ ಸಂಸ್ಥೆಯನ್ನು ನಡೆಸ್ತಿರುವಂತಹ ನಮ್ಮ ಸರ್ಕಾರಕ್ಕೆ ಆದಾಯ ಕಮ್ಮಿ ಆಗುತ್ತೆ. ಅವರ ಉದ್ದೇಶ ರೈತರಿಗೆ ಸಹಾಯಧನ ಕೊಡೋದಲ್ಲ, ಸಹಾಯ ಸಹಾಯಧನ ಕೊಡುವ ನೆಪದಲ್ಲಿ ಗೌರ್ಮೆಂಟ್ ಡೈರಿಗೆ ಹಾಲಾಕ್ಲಿ ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ಈ ಸಹಾಯಧನ ಅನ್ನೋ ಒಂದು ಗುಂಗುನ್ನ, ಒಂದು ಹುಳನ ನಿಮ್ಮ ಕಿವಿಗೆ ಬಿಟ್ಟಿದ್ದಾರೆ.
ಇದನ್ನು ಯಾರು ಅರ್ಥ ಮಾಡ್ಕೊತೀರೋ ಇಲ್ವೋ, ಇದನ್ನು ನೀವು ಒಂದು ಸರಿ ಕೂತು ಯೋಚನೆ ಮಾಡಿ, ಆಯಿತಾ? ಅಂದರೆ ಗೌರ್ಮೆಂಟ್ ಡೈರಿಗೆ ಹಾಲಾಕಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಈ ಸಹಾಯಧನವನ್ನು ನಾವು ನಿಮಗೆ ಕೊಡ್ತೀವಿ, ನಮ್ಮ ಕೆ ಎಮ್ ಎಫ್ ಒಂದು ಹಾಲಿನ ಡೈರಿಗೆ ನೀವು ಹಾಲಾಕಿ ಅಂತೇಳಿ ಸೆಳೆಯುವ ಪ್ರಯತ್ನ ಮಾಡಿದೆ. ಅಷ್ಟು ಬಿಟ್ಟರೆ ಕೆ ಎಮ್ ಎಫ್ ನಿಜವಾಗ್ಲೂ ಕೆ ಎಮ್ ಎಫಿನ ಆದಾಯ ಏನಿದೆ ಆಯಿತಾ, ವರ್ಷಕ್ಕೆ ಆಯಿತಾ ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿನ ಆದಾಯ ಮಾಡುತ್ತೆ ಕೆ ಎಮ್ ಎಫ್ ಸಂಸ್ಥೆ. ಆದರೆ ಹಾಲಾಕುವಂಥ ರೈತನಿಗೆ ಸಿಗುವಂತಹ ಆದಾಯ ಝೀರೋ. ಯಾಕೆಂದರೆ ಅಷ್ಟು ಅಂದರೆ ಸಾವಿರಾರು ಕೋಟಿ ಆದಾಯ ಮಾಡುವಂತಹ ನಮ್ಮ ಗೌರ್ಮೆಂಟ್ ಕೆ ಎಮ್ ಎಫ್ ಸಂಸ್ಥೆ ಏನಿದೆ, ಯಾಕೆ ಅದು ರೈತರಿಗೆ ಇನ್ನೂ ಹೆಚ್ಚಿನದಾಗಿ ಸಹಾಯ ಮಾಡ್ತಾ ಇಲ್ಲ? ಯಾಕೆ ಇನ್ನೂ ಹೆಚ್ಚಿನದಾಗಿ ಅನುದಾನಗಳನ್ನು ಕೊಡ್ತಾ ಇಲ್ಲ? ಈಗ ಏನು ಕೆ ಎಮ್ ಎಫ್ನ ಅಧ್ಯಕ್ಷರಾಗಿರುವಂತಹ ಡಿ ಕೆ ಸುರೇಶ್ ಅವರು ಬಂದ ಮೇಲೆ ಸ್ವಲ್ಪ ಅವರು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ಅದೇ ರೀತಿ ಏನು ಆ ಪ್ರಾಡಕ್ಟುಗಳ ಒಂದು ಏನು ಪ್ರೊಡಕ್ಷನ್ನ ಹೆಚ್ಚಿದ್ದಾರೆ, ಆಯಿತಾ? ಏನು ನಮ್ಮ ಡಿ ಕೆ ಸುರೇಶ್ ಅವರು ಬಂದ ಮೇಲೆ ಮೊದಲು ಏನು ನಂದಿನಿ ಪ್ರಾಡಕ್ಟ್ಸ್ಗಳು ಕಮ್ಮಿ ಆಗಿತ್ತು, ಏನು ಮೈಸೂರು ಪಾಕು, ಪೇಡ ಈ ಥರ ಕಮ್ಮಿ ಪ್ರಾಡಕ್ಟ್ಸ್ ಇತ್ತು. ಬಟ್ ಈಗ ನಮ್ಮ ಕೆ ಎಮ್ ಎಫ್ ಅವರು ತುಂಬ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಅಂದರೆ ಏನು ಸ್ವೀಟ್ಸ್ ಇದಾವಲ್ಲ, ವೆರೈಟಿ ಆಫ್ ಸ್ವೀಟ್ಸು, ಏನು ಮೊದಲು ನಮಗೆ ತುಪ್ಪ, ಬಟ್ರು, ಪೇಡ ಈ ಥರ ಎಲ್ಲ ಸಿಗ್ತಾ ಇತ್ತಲ್ಲ, ಈಗ ಮೆನಿ ಪ್ರಾಡಕ್ಟ್ಸನ್ನು ಮಾಡ್ತಾ ಇದೆ ನಮ್ಮ ಕೆ ಎಮ್ ಎಫ್ ಕಂಪ್ನಿ. ಅದರಿಂದ ಕೆ ಎಮ್ ಎಫ್ನ ಆದಾಯ ಕೂಡ ಆಯಿತಾ ಒಂದು ಪಟ್ಟಲ್ಲ ನೂರು ಪಟ್ಟು ಕೂಡ ಜಾಸ್ತಿಯಾಗಿದೆ. ನೀವು ನನಗೆ ನೀವು ಹೇಳ್ಬೋದು, ನೀವು ಸರಿಯಾ ಮೇಡಮ್ ಹಸುನ ಆಯಿತಾ ಸಾಕೋದು ಅಷ್ಟು ಈಸಿ ಅಲ್ಲ ಮೇಡಮ್, ತುಂಬ ಕಷ್ಟ ಆಯಿತಾ. ಹಸುನ ನಾವೆಲ್ಲ ಸಾಕ್ತಿದ್ದೀವಿ ಅಂತಂದರೆ ತುಂಬಾ ಕಷ್ಟಪಡ್ತಿದ್ದೀವಿ ಅಂತ ಆಯಿತಾ. ನಾನು ಕೂಡ ಕಷ್ಟಪಡೋಕ್ಕೆ ರೆಡಿ ಇದ್ದೀನಿ, ನಾನು ಕಷ್ಟಪಡಲ್ಲ ಅಂತಲ್ಲ, ನಾನು ಕೂಡ ಕಷ್ಟಪಡೋಕ್ಕೆ ರೆಡಿ ಇದ್ದೀನಿ. ಆದರೆ ಆಯಿತಾ ನಮಗೆ ಒಂದು ಆದಾಯವನ್ನಕ್ಕೋಸ್ಕರವಾಗಿ ನಾವು ಹಸು ಕಟ್ಟಿದಾಗ ಅದು ಲಾಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಕೂಡ ಆಯಿತಾ ಗೊಬ್ಬರಕ್ಕೋಸ್ಕರನೋ ಇಲ್ಲ ನಾನು ಕೂಡ ನಮ್ಮ ಮನೆಗೆ ಹಾಲಾಗಲಿ ಅಂತನೋ ಸ್ವಲ್ಪ ಆದಾಯ ಬಂದರೆ ಸಾಕು ಆಯಿತಾ, ನಮ್ಮ ಮನೆಗೆ ಯೂಸ್ ಆದರೆ ಸಾಕು, ನಮ್ಮ ಮನೆ ಖರ್ಚಿಗಾದರೆ ಸಾಕು ಅಂತ ನಾನು ಕೂಡ ಹಸು ಸಾಕೋದಾಗಿದ್ರೆ ಖಂಡಿತವಾಗ್ಲೂ ನನ್ನ ಕಂಪ್ಲೇಂಟ್ ಏನೂ ಇರ್ತಾ ಇರಲಿಲ್ಲ. ಕಮರ್ಷಿಯಲ್ಲಾಗಿ ಮಾಡಬೇಕು ಅಂತ ಹೋದಾಗ ತುಂಬಾ ಲಾಸನ್ನು ಅನುಭವಿಸಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ ಬಿಟ್ಟರೆ ನೀವು ಯಾರು ಹಸುನೇ ಕಟ್ಟಬೇಡಿ, ನಿಮ್ಮ ಮನೇಲಿ ಹಸುನೇ ಸಾಕಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಕಮರ್ಷಿಯಲ್ ಮನೋಭಾವದಲ್ಲಿ ಮಾಡಲಿಕ್ಕೆ ಹೋದಾಗ ಕೈ ಸುಟ್ಕೊಂತೀರಾ ಅಂತ ಹೇಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ತೀನಿ ಅಂದಾಗ ನಮ್ಮ ಮನೆಗೋಸ್ಕರವಾಗಿ, ಗೊಬ್ಬರಕ್ಕೋಸ್ಕರವಾಗಿ, ನಮ್ಮ ಚಿಕ್ಕ ಪುಟ್ಟ ಖರ್ಚಿಗೋಸ್ಕರವಾಗಿ ಮಾಡ್ತಿದ್ದೀನಿ ಅಂದಾಗ ಇದು ಫೈನ್. ಕಮರ್ಷಿಯಲ್ ಆಗಿ ಮಾಡ್ತೀನಿ ಅಂತಂದರೆ ಅನುಭವ ತುಂಬ ಬೇಕಾಗುತ್ತೆ. ಆ ಅನುಭವ ಬೇಕು ಅಂತಂದರೆ ನಮ್ಮ ಥರ ಮಾಡಿ ಅಷ್ಟೇ. ಒಂದು ಎರಡೋ ಮೂರು ಹಸು ತನ್ನಿ, ಅದರಲ್ಲಿ ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ಅದ್ರ ಜೊತೆ ಇರಿ. ಆಗ ನಿಮಗೆ ಇದು ನಮಗೆ ಆಗ್ತಾ ಇಲ್ಲ, ಇದರಿಂದ ನಮಗೆ ಲಾಸ್ ಆಗುತ್ತೆ ಅಂತ ಗೊತ್ತಾದಾಗ ನೀವು ಅಲ್ಲಿಗೆ ಕ್ಲೋಸ್ ಮಾಡಿ ಆಯಿತಾ, ನಿಲ್ಲಿಸ್ಬಿಡಿ. ಏನು ಸ್ವಲ್ಪ ಲಾಸ್ ಆಗುತ್ತೆ, ಅದರಿಂದ ಏನು ನೀವೇನು ಅಷ್ಟೇನು ತಲೆ ಭಾರ ಹೊತ್ಕೊಳೋದೇನಿಲ್ಲ. ಅದೇ ಯೋಚನೆ ಮಾಡಿ.
ತುಂಬ ದೊಡ್ಡ ಸ್ಕೇಲಲ್ಲಿ ಮಾಡಿ ಆಳುಗಳನ್ನು ಇಟ್ಕೊಂಡು ಒಂದಿಬ್ಬರನ್ನ, ಸರಿಯಾ, ಲಾಸ್ ಆಗಿದ್ದಿದ್ರೆ ಎಷ್ಟು ಲಾಸ್ ಆಗಿರೋದು ಯೋಚನೆ ಮಾಡಿ. ತುಂಬ ಬಿಗ್ ಅಮೌಂಟ್ ಲಾಸ್ ಆಗಿರೋದು. ಆವಾಗ ನಾನು ಕೂಡ ನಿಮ್ಮ ಮುಂದೆ ಬಂದು ಈ ಥರ ಮಾತನಾಡೋಕೆ ಬರ್ತಾ ಇರಲಿಲ್ಲ. ಯಾಕೇಳಿ ಅದರಿಂದ ಹೊರಗಡೆ ಬರೋಕ್ಕೆ ನನಗೆ ಆಗ್ತಾ ಇರಲಿಲ್ಲ, ಡಿಪ್ರೆಷನಿಗೆ ಹೋಗ್ಬಿಡ್ತಾ ಇದ್ದೆ. ಬಟ್ ಇದು ಚಿಕ್ಕದಾಗಿರೋದ್ರಿಂದ ನಾನು ನಿಮಗೆ ಇದು ಮಾಡ್ತಾಯಿದ್ದೀನಿ, ಓಕೆನಾ? ಚಿಕ್ಕ ಅಮೌಂಟ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಏನು ಈ ಡೈರಿಗಳ ಬಗ್ಗೆ ನಾನು ನಿಮಗೆ ಇದು ಹೇಳಿದ್ನಲ್ವ, ಇದು ನನಗಿರುವಂತಹ ಒಂದು ಮಾಹಿತಿ. ಹಸು ಸಾಕಾಣಿಕೆ ನಿಮ್ಮ ನಿಮ್ಮ ಇದಕ್ಕೆ ಬಿಟ್ಟಿದ್ದು, ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಆದರೆ ಹಸು ಸಾಕಾಣಿಕೆ ಮಾಡಿ ನೂರು ಲೀಟ್ರು, ಇನ್ನೂರು ಲೀಟ್ರು, ಮುನ್ನೂರು ಲೀಟ್ರು ಹಾಲು ಹಾಕಿ ನಾನು ಲಕ್ಷಾಧಿಪತಿ ಆಗ್ತೀನಿ ಅಂತ ಕನಸು ಕಾಣೋರು ದಯವಿಟ್ಟು ಮಾಡಬೇಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್ ಬಾಯ್.